ಹೌದು, ಗಂಗಮ್ಮಗುಡಿ ರಸ್ತೆ ಸಂಪೂರ್ಣ ಚಿನ್ನದ ವ್ಯಾಪಾರವೇ ನಡೆಯುವ ಜಾಗ. ಅದೇ ರೀತಿಯಲ್ಲಿ ಬಜಾರ್ ರಸ್ತೆಯಲ್ಲಿ ಅನೇಕ ವಾಣಿಜ್ಯಪರ ಚಟುವಟಿಕೆಗಳು ನಡೆಯುತ್ತವೆ. ಹಾಗಾಗಿ ಈ ಎರಡೂ ರಸ್ತೆಗಳು ಜಿಲ್ಲಾ ಕೇಂದ್ರದ ಪ್ರಮುಖ ವಾಣಿಜ್ಯ ರಸ್ತೆಗಳೆಂದು ಪ್ರಖ್ಯಾತಿ ಪಡೆದಿವೆ. ಆದರೆ ಈ ರಸ್ತೆಗಳು ಕೇವಲ ಐದು ಅಡಿಯೂ ಇಲ್ಲದೆ ಕಿಷ್ಕಿಂದೆಯಂತಿದ್ದು ವಾಹನಗಳು ಸಂಚರಿಸಲು ಪ್ರತಿನಿತ್ಯ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಈ ಸಮಸ್ಯೆ ತಪ್ಪಿಸಲು ರಸ್ತೆ ಅಗಲೀಕರಣಕ್ಕೆ ಮುಂದಾಗಿದ್ದು, ಕಳೆದ ಹಲವು ವರ್ಷಗಳಿಂದ ನಾನಾ ಕಾರಣಗಳನ್ನ ಹೇಳಿ ರಸ್ತೆ ಅಗಲೀಕರಣ ತಡೆಯುತ್ತಲೇ ಬರುತ್ತಿರುವುದು. ಹಲವು ದಿನಗಳಿಂದ ಮೌನವಾಗಿದ್ದ ನಗರಸಭೆ ಇದೀಗ ಇಂದು ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆ ಅಳತೆಗೆ ಮುಂದಾಗಿದೆ. ಬಜಾರ್ ರಸ್ತೆಯ ಬಲಮುರಿ ವೃತ್ತದಿಂದ ಟೌನ್ ಹಾಲ್ ವೃತ್ತದವರೆಗೆ ಮತ್ತು ಗಂಗಮ್ಮಗುಡಿ ರಸ್ತೆ ಟೌನ್ ಹಾಲ್ ವೃತ್ತದಿಂದ ಡಿವೈಎಸ್ಪಿ ವೃತ್ತದವರೆಗೂ ಮಾರ್ಕಿಂಗ್ ಮಾಡಲು ನಗರಸಭೆ ಮುಂದಾಗಿದೆ. ರಸ್ತೆಯ ಮಧ್ಯಭಾಗದಿಂದ ಎರಡು ಬದಿ ಮೂವತ್ತು ಅಡಿ ರಸ್ತೆ ನಿರ್ಮಾಣಕ್ಕೆ ನಗರಸಭೆ ಮುಂದಾಗಿದ್ದು, ಇದು ಸಾಧ್ಯವಾದರೆ ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆಗಳು ಅರವತ್ತು ಅಡಿ ರಸ್ತೆಗಳಾಗಲಿದ್ದು, ಈ ರಸ್ತೆಗಳಲ್ಲಿರುವ ಸಮಸ್ಯೆಗೆ ಪರಿಹಾರ ಸಿಗಲಿದೆ. ಇನ್ನು ಈ ಕುರಿತು ಮಾತನಾಡಿದ ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ, ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆ ಪ್ರಮುಖ ರಸ್ತೆಗಳು, ವಾಣಿಜ್ಯವಾಗಿ ಅಭಿವೃದ್ಧಿ ಹೊಂದಿದ ರಸ್ತೆಗಳಾಗಿದ್ದು ಪ್ರತಿನಿತ್ಯ ಹೆಚ್ಚು ವಹಿವಾಟು ನಡೆಯುವ ರಸ್ತೆಗಳಾಗಿವೆ. ಎರಡು ರಸ್ತೆ ಅಗಲೀಕರಣ ಮಾಡಬೇಕೆಂಬ ಬೇಡಿಕೆ ತುಂಬಾ ದಿನಗಳಿಂದ ಇದೆ. ರಸ್ತೆ ಅಗಲೀಕರಣದ ಬಗ್ಗೆ ಶಾಸಕರು ಸೂಚನೆ ನೀಡಿದ್ದಾರೆ. ಅಲ್ಲದೆ ಇತ್ತೀಚೆಗೆ ನಡೆದ ಸಾಮಾನ್ಯ ಸಭೆಯಲ್ಲಿಯೂ ರಸ್ತೆ ಅಗಲೀಕರಣದ ಬಗ್ಗೆ ನಿರ್ಣಯ ಕೈಗೊಳ್ಳಲಾಗಿದೆ. ರಸ್ತೆ ತುಂಬಾ ಕಿರಿದಾಗಿದೆ. ಇದೀಗ ಮಧ್ಯ ರಸ್ತೆಯಿಂದ ಅರವತ್ತು ಅಡಿಗೆ ಮಾರ್ಕ್ ಮಾಡಲಾಗಿದೆ. ನಗರಸಭೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದರೆ ತೆರವು ಮಾಡಲಾಗುತ್ತದೆ. ರಸ್ತೆ ವ್ಯಾಪ್ತಿ ಹೊರತುಪಡಿಸಿ ಕಟ್ಟಡ ಮಾರ್ಜಿನ್ ಬಿಟ್ಟು ಕಟ್ಟಡ ನಿರ್ಮಾಣ ಮಾಡಬೇಕು ಎಂಬುದು ನಿಯಮ. ಕಟ್ಟಡ ಪರವಾನಗಿ ಪಡೆಯಬೇಕು. ಸೆಟ್ ಬ್ಯಾಕ್ ಬಿಟ್ಟು ಕಟ್ಟಡ ನಿರ್ಮಾಣ ಮಾಡಬೇಕು. ಕಟ್ಟಡ ಸರಿಯಾಗಿದ್ದರೆ ಅಂತಹವರಿಗೆ ಪರಿಹಾರ ನೀಡುವ ಕುರಿತು ಚರ್ಚೆ ನಡೆಸಲಾಗುತ್ತದೆ. ಇಲ್ಲವಾದರೆ ಅಂತಹ ಕಟ್ಟಡಗಳನ್ನು ನಗರಸಭೆ ಜಾಗ ಒತ್ತುವರಿ ಮಾಡಿಕೊಂಡ ಕಟ್ಟಡಗಳೆಂದು ಪರಿಗಣಿಸಿ ಒತ್ತುವರಿ ತೆರವುಗೊಳಿಸಲಾಗುವುದು ಎಂದರು. ಬಜಾರ್ ರಸ್ತೆಯಲ್ಲಿ ಪ್ರಸ್ತುತ ಎರಡು ಮಹಡಿ ನಿರ್ಮಾಣ ಮಾಡಲು ಅವಕಾಶವಿದೆ. ಮುಂದಿನ ದಿನಗಳಲ್ಲಿ ನಾಲ್ಕು ಮಹಡಿ ನಿರ್ಮಾಣಕ್ಕೆ ಅನುಮತಿ ನೀಡುವ ಬಗ್ಗೆಯೂ ಚರ್ಚೆ ನಡೆಸಲಾಗುವುದು. ಮೊದಲು ಮಾರ್ಕಿಂಗ್ ಮಾಡಿ ದಾಖಲೆ ಪರಿಶೀಲಿಸಿ ಒತ್ತುವರಿಯಾಗಿದ್ದರೆ ತೆರವು ಮಾಡಲಾಗುವುದು. ಎಲ್ಲವೂ ಸರಿ ಇದ್ದರೆ ಪರಿಹಾರದ ಬಗ್ಗೆ ಚಿಂತನೆ ನಡೆಸಲಾಗುವುದು. ಆದರೆ ಎರಡು ರಸ್ತೆಗಳ ಅಗಲೀಕರಣ ನಡೆಸಲಾಗುವುದು ಎಂದರು. ಎರಡು ರಸ್ತೆಗಳ ಅಭಿವೃದ್ಧಿ ಕೈಗೊಳ್ಳಲು ಅಗತ್ಯ ಸಿದ್ಧತೆಗೆ ಆರು ತಿಂಗಳು ಕಾಲಾವಕಾಶ ಅಗತ್ಯವಿದೆ. ಸಿದ್ಧತೆಗಳನ್ನು ಕೈಗೊಂಡು ಹಂತ ಹಂತವಾಗಿ ಅಭಿವೃದ್ಧಿ ಮಾಡಲಾಗುವುದು. ಎರಡು ರಸ್ತೆಗಳ ಅಭಿವೃದ್ಧಿಗೆ ಎಂಟು ಕೋಟಿ ಅನುದಾನದ ಅಗತ್ಯವಿದೆ. ಎರಡು ರಸ್ತೆಗಳ ಅಭಿವೃದ್ಧಿಯಾದರೆ ಮುಂದಿನ ಐವತ್ತು ವರ್ಷ ದೃಷ್ಟಿಯಲ್ಲಿಟ್ಟುಕೊಂಡು ಅಭಿವೃದ್ಧಿ ಪಡಿಸಲಾಗುವುದು. ಹಾಗಾಗಿ ಶತಾಯಗತಾಯ ಎರಡು ರಸ್ತೆಗಳ ಅಭಿವೃದ್ಧಿ ನಡೆಯಲಿದೆ ಎಂದು ಪೌರಾಯುಕ್ತರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಚಿಕ್ಕಬಳ್ಳಾಪುರ ನಗರದಲ್ಲಿ ಬಜಾರ್ ರಸ್ತೆ ಮತ್ತು ಗಂಗಮ್ಮ ಗುಡಿ ರಸ್ತೆ ಏನಿದ್ದಾವೆ, ಇದು ಅತ್ಯಂತ ಪ್ರಮುಖವಾದ ರಸ್ತೆಗಳಾಗಿದ್ದಾವೆ. ಇಲ್ಲಿ ನಮ್ಮ ನಗರಸಭೆ ಕಚೇರಿ ಸಹ ಇದೆ ಇದೇ ರಸ್ತೆಯಲ್ಲಿ. ಅದಲ್ಲದೆ ವಾಣಿಜ್ಯವಾಗಿ ಕಮರ್ಷಿಯಲಿ ತುಂಬ ಡೆವಲಪ್ ಆಗಿರ್ತಕ್ಕಂಥ ರಸ್ತೆ. ತುಂಬ ಜನ ವ್ಯಾಪಾರಸ್ಥರಿದ್ದಾರೆ, ತುಂಬ ಜನ ಗ್ರಾಹಕರು ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ದಿನಾ ಟ್ರಾಫಿಕ್ ಎಲ್ಲ ನೀವು ನೋಡ್ತಾ ಇದ್ದೀರಾ. ತುಂಬ ಬಹುದಿನದ ಬೇಡಿಕೆ ಇದು, ಅಗಲೀಕರಣ ಆಗಬೇಕು, ಇದೊಂದು ಸುವ್ಯವಸ್ಥಿತವಾದ ರಸ್ತೆ ಆಗಬೇಕಂತ ಇತ್ತು. ಈ ಹಿಂದಿಂದಲೂ ಸಹ ಸಾಕಷ್ಟು ಪ್ರಯತ್ನಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಆದರೆ ಇತ್ತೀಚೆಗೆ ನಮ್ಮ ಸರ್ಕಾರದಿಂದ ಅನುದಾನದ ಲಭ್ಯತೆ ಎಲ್ಲ ಇರೋದ್ರಿಂದ ಈ ಕುರಿತು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಿ ಅಂತ ಮಾನ್ಯ ಶಾಸಕರು ಸಹ ತಿಳಿಸಿದರು. ಅದಲ್ಲದೆ ನಮ್ಮ ನಗರಸಭೆ ಇಪ್ಪತ್ತೆರಡನೇ ತಾರೀಕು ಸಾಮಾನ್ಯ ಸಭೆ ನಡೀತು. ಅದರಲ್ಲೂ ಸಹ ನಾವು ಚರ್ಚೆ ಮಾಡಿ ಈ ಒಂದು ರಸ್ತೆಯನ್ನು ಅಗಲೀಕರಣ ಮಾಡಬೇಕಂತ ಹೇಳ್ಬಿಟ್ಟು ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಇದು ಈ ಹೇಳ್ಬೇಕಂದ್ರೆ ಬಜಾರ್ ರಸ್ತೆ ಏನಿದೆ ಅದು ಆರಂಭದಲ್ಲಿ ಏನು ನಮ್ಮ ಬಿ ಬಿ ರಸ್ತೆಗೆ ಹೊಂದ್ಕೊಂಡಂಗೆ ಸುಮಾರು ಅರವತ್ತಡಿ ಹದಿನೆಂಟು ಮೀಟ್ರ್ ರಸ್ತೆ ಇದೆ. ಬರ್ತಾ ಬರ್ತಾ ಅದು ಸುಮಾರು ಒಂದು ಎಂಟರಿಂದ ಒಂಬತ್ತು ಮೀಟ್ರಿಗೆ ರೆಡ್ಯೂಸ್ ನ್ಯಾರೋ ಆಗ್ತಾ ಹೋಗಿದೆ. ಈ ರಸ್ತೆ ಯಾಕೆ ಈ ಥರ ಕಡಿಮೆ ಆಗ್ತಾ ಹೋಗಿದೆ ಅನ್ನೋದನ್ನು ನಾವು ಮೊದಲು ಪರಿಶೀಲನೆ ಮಾಡಬೇಕಾಗುತ್ತೆ. ಹಾಗಾಗಿ ಮೊದಲು ನಾವು ಮಾರ್ಕಿಂಗ್ ಮಾಡ್ತಾ ಇದ್ದೀವಿ. ಮಧ್ಯ ಮಧ್ಯ ರಸ್ತೆಯಿಂದ ಮಾರ್ಕ್ ಮಾಡಿ ಎರಡೂ ಕಡೆ ಅರವತ್ತಡಿಗೆ ಎಲ್ಲಿ ಬರುತ್ತೆ ಅಂತ ಮಾರ್ಕ್ ಮಾಡ್ತಾ ಇದ್ದೀವಿ. ಅದು ಫಸ್ಟ್ ಪರಿಶೀಲನೆ ಮಾಡ್ತೀವಿ. ಏನಾದರೂ ಎನ್ಕ್ರೋಚ್ಮೆಂಟ್ ಆಗಿ ನಗರಸಭೆ ಜಾಗ ಏನಾದ್ರು ಇದೆಯಾ, ಮುಂದೆ ಬಂದು ಬಿಲ್ಡಿಂಗ್ ಕಟ್ಕೊಂಡಿದ್ದಾರಾ ಅನ್ನೋದನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಹಾಗೇನಾದರೂ ನಗರಸಭೆ ಜಾಗ ಇದ್ದು ಎನ್ಕ್ರೋಚ್ಮೆಂಟ್ ಆಗಿದ್ರೆ ನಾವು ಅದನ್ನು ಇಮಿಡಿಯೇಟ್ ಆಕ್ಷನ್ ತಗೊಂಡು ಅದು ತೆರವುಗೊಳಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಎರಡನೇದಾಗಿ ಯಾವುದೇ ಒಂದು ಖಾಸಗಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ರಸ್ತೆಯಲ್ಲಿ ರಸ್ತೆ ಮಾರ್ಜಿನ್ ಬರುತ್ತೆ, ರೋಡ್ ಮಾರ್ಜಿನ್ ಇರುತ್ತೆ. ರೋಡ್ ಮಾರ್ಜಿನ್ ನಂತರ ಅವ್ರ ಜಾಗದಲ್ಲೂ ಸಹ ಅವರು ಬಿಲ್ಡಿಂಗ್ ಮಾರ್ಜಿನನ್ನು ಬಿಟ್ಟು ಕಟ್ಟಬೇಕಾಗುತ್ತೆ. ಫ್ರಂಟ್ ಪಾರ್ಕಿಂಗ್ ಇರ್ಬೋದು, ರಸ್ತೆ ಅಗಲೀಕರಣಕ್ಕಾಗಿ ಅದು ಮಾರ್ಕ್ ಇರುತ್ತೆ. ಈ ಮಾರ್ಕ್ ನಂತರ ಕಟ್ಟಬೇಕಂತ ಹೇಳ್ಬಿಟ್ಟು ಆ ಮಾರ್ಕನ್ನು ಬಿಟ್ಟು ಅವರು ಬಿಲ್ಡಿಂಗ್ ಕಟ್ಟಬೇಕಾಗುತ್ತೆ. ಮೊದಲನೇದಾಗಿ ಬಿಲ್ಡಿಂಗ್ ಪರ್ಮಿಷನ್ ತೊಗೊಬೇಕು, ಮತ್ತು ಬಿಲ್ಡಿಂಗ್ ಮಾರ್ಜಿನನ್ನು ಬಿಟ್ಟು ಕಟ್ಟಬೇಕಾಗುತ್ತೆ, ಮತ್ತು ಎರಡೂ ಕಡೆ ಅವರು ನಮ್ಮ ಸೆಟ್ ಬ್ಯಾಕನ್ನು ಬಿಟ್ಟು ಕಟ್ಟಬೇಕಾಗುತ್ತೆ. ಅದೇನಾದರೂ ವೈಲೇಷನ್ ಆಗಿದ್ರೆ ಅದೇನಾದರೂ ವೈಲೇಷನ್ ಆಗಿದ್ರೆ ಅದ್ರ ಮೇಲೆ ನಾವು ಕ್ರಮ ಕೈಗೊಂಡು ಅದನ್ನು ತೆರವುಗೊಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಎಲ್ಲ ರೀತಿಯಿಂದಲೂ ಅವ್ರ ಬಿಲ್ಡಿಂಗ್ ಸರಿ ಇದೆ, ಯಾವುದೇ ರೀತಿ ವೈಲೇಷನ್ ಆಗಿಲ್ಲ ಅಂತೇಳಿದರೆ ಅವ್ರ ಜೊತೆ ಅಮಿಕೇಬಲಿ ಕುಂತ ನಾವು ಕಾಂಪನ್ಸೇಷನ್ ಕೊಡೋದು ಮತ್ತೊಂದು ಆ ಥರ ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಈಗ ಟಿ ಡಿ ಆರ್ ಅಂತ ಒಂದಿದೆ, transferable right transferable development rights ಅಂತ ಹೇಳ್ಬಿಟ್ಟು ಟಿ ಡಿ ಆರ್. ಅದರಿಂದ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ನಿಮ್ಮ ಬಜಾರ್ ರಸ್ತೆಯಲ್ಲಿ ನಮ್ಮ ಎಫ್ ಎ ಆರ್ ಪ್ರಕಾರ ಎರಡು ಫ್ಲೋರ್ ಕಟ್ಟೋಕ್ಕೆ ಅವಕಾಶ ಇರುತ್ತೆ. ನಾವು ಟಿ ಡಿ ಆರ್ ಅವ್ರ ಜಾಗ ತೊಗೊಳ್ತಾ ಇರೋಂದ್ರೆ ಅಡಿಷನಲ್ ಎರಡು ಫ್ಲೋರ್ ಕಟ್ಟೋಕ್ಕೂ ಸಹ ನಾವು ದೊಡ್ಡ ದೊಡ್ಡ ಸಿಟಿಗಳಲ್ಲಿದೆ, ಬ್ಯಾಂಗ್ಳೂರು ಇರ್ಬೋದು, ಮ್ಯಾಂಗ್ಳೂರು ಇರ್ಬೋದು, ಬಳ್ಳಾರಿ, ಮತ್ತು ಹುಬ್ಳಿ, ಧಾರವಾಡ ಇಂಥ ದೊಡ್ಡ ಸಿಟಿಗಳಿಗೆ ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರಿಗೆ ತುಂಬ ಹತ್ತಿರ ಇರೋದ್ರಿಂದ ಈ ಸಿಟಿಗೂ ಸಹ ಟಿ ಡಿ ಆರ್ ಪಡ್ಕೊಳ್ಳೋದ್ರಿಂದ ಎರಡು ಫ್ಲೋರ್ ಕಟ್ಟೋ ಬದಲು ಅವ್ರು ನಾಲ್ಕು ಫ್ಲೋರ್ ಕಟ್ಬೋದು. ಆ ಥರ ಅನುಮತಿ ಕೊಡೋದು, ಮತ್ತು ಬಿಲ್ಡಿಂಗ್ ಪರ್ಮಿಷನ್ ಕೊಡೋದ್ರಲ್ಲಿ ಅವ್ರ ಫೀಸ್ ಕನ್ಸೆಷನ್ ಕೊಡೋದು, ಈ ರೀತಿ ಅಮಿಕೇಬಲಿ ಅವ್ರಿಗೂ ಅನುಕೂಲ ಆಗಂಗೆ, ಗ್ರಾಹಕರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗದಿದ್ದಂಗೆ ಒಂದು ಕುಂತ ಸಭೆ ಮಾಡಿ ನಾವು ಹಂತ ಹಂತವಾಗಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಸರ್.
ಇಲ್ಲ, ಈಗ ಫಸ್ಟ್ ಮಾರ್ಕಿಂಗ್ ನಡೆಯುದು ಸರ್. ಮಾರ್ಕಿಂಗ್ ಆದ ನಂತರ ರೆಕಾರ್ಡ್ಸ್ ಚೆಕ್ ಮಾಡ್ತೀವಿ. ರೆಕಾರ್ಡ್ ಚೆಕ್ ಮಾಡಿ ಒತ್ತುವರಿ ಆಗಿದ್ದರೆ ಅದನ್ನು ನೋಟಿಸ್ ಕೊಟ್ಟು ತೆರವುಗೊಳಿಸ್ತೀವಿ. ಒತ್ತುವರಿ ಆಗಿಲ್ಲ ಅಂತ ಹೇಳಿದರೆ, ನಾನು ಹೇಳಿದ್ನಲ್ಲ, ಈ ರೀತಿ ನಮ್ಮ ಎಲ್ಲ ಕಾನೂನು ರೀತಿ ಅವ್ರ ಬಿಲ್ಡಿಂಗ್ ಸರಿ ಇದೆಯಾ, ಪರ್ಮಿಷನ್ ತೊಗೊಂಡು ಕಟ್ಟಿದಾರಾ, ಲೀಗಲ್ ಇದೆಯಾ ನೋಡ್ತೀವಿ. ಲೀಗಲ್ ಇಲ್ಲ ಅಂತ ಹೇಳಿದರೆ ನಾವು ಅವ್ರಿಗೆಲ್ಲ ಒಂದು ನೋಟಿಸ್ ಕೊಡ್ತೀವಿ, ನೀವು ಬಿಲ್ಡಿಂಗ್ ಪರ್ಮಿಷನ್ ಕೊಡಿ, ನೀವು ಯಾವ ರೀತಿ ಪ್ಲಾನ್ ಪ್ರಕಾರ ಕಟ್ಟಿದ್ದೀರೋ ಇಲ್ವೋ ಅಂತ ಹೇಳ್ಬಿಟ್ಟು. ಅದಕ್ಕೂ ಸಹ ಎಲ್ಲ ಸರಿ ಇದ್ದರೆ ಅದಾದ ನಂತರ ಏನು ಅವ್ರಿಗೆ ಕಾಂಪನ್ಸೇಷನ್ ಕೊಡೋದು, ಮತ್ತು ಇದು ಹೇಳಿದ್ನಲ್ಲ ಟಿ ಡಿ ಆರ್ ಕೊಡೋದು, ಎರಡು ಫ್ಲೋರ್ ಕಟ್ಟೋ ಬದಲು ನಾಲ್ಕು ಫ್ಲೋರ್ ಕಟ್ಕೊಬೋದು, ಆ ಥರ ಅವ್ರಿಗೆ ಅನುಮತಿ ಕೊಟ್ಟು ನಾವು.
Towdanahalli Ramesh, C T V news, Chikkaballapur.